ಕಿಚ್ಚ ಸುದೀಪ್ ಅವರು ಉದಾರತೆಗೆ ಮತ್ತೊಂದು ಹೆಸರು. ಅವರು ಸಾಕಷ್ಟು ದಾನ ಧರ್ಮಗಳನ್ನ ಮಾಡ್ತಾರೆ, ಆದ್ರೆ ಅದನ್ನ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಈಗ ಬಿಗ್ ಬಾಸ್ ವೇದಿಕೆ ಮೇಲೆ ಅವರು 2 ಲಕ್ಷ ರೂಪಾಯಿ ದಾನ ಮಾಡಿದ್ದಾರೆ. ಇದಕ್ಕೆ ಕಾರಣ ಆಗಿದ್ದು ಮಂಜು ತೆಗೆದುಕೊಂಡ ಆ ಒಂದು ನಿರ್ಧಾರ. ಅಷ್ಟಕ್ಕೂ ಬಿಗ್ ಬಾಸ್ ವೇದಿಕೆ ಮೇಲೆ ಆಗಿದ್ದು ಏನು, ಆ ಬಗ್ಗೆ ಹೇಳ್ತಾ ಹೋಗ್ತೀವಿ ನೋಡಿ. ಬಿಗ್ ಬಾಸ್ ಮನೆಯಿಂದ ಮಂಜು ಅವರು ಎಲಿಮಿನೇಟ್ ಆದ್ರು. ಎಲಿಮಿನೇಟ್ ಆದ ಮೊದಲ ಸ್ಪರ್ಧಿ ಅವರಾಗಿದ್ದಾರೆ. ಅವರು ವೇದಿಕೆ ಮೇಲೆ ಬಂದು ಸುದೀಪ್ ಬಳಿ ಮಾತುಕತೆ ನಡೆಸಿದ್ರು. ನನ್ಗೆ ಇಲ್ಲಿರೋದಕ್ಕೆ ಯಾವುದೇ ಬೇಸರ ಇಲ್ಲ, ನನ್ಗೆ ಸಖತ್ ಖುಷಿ ಇದೆ ಅಂತ ಸುದೀಪ್ ಅವರ ಬಳಿ ಮಂಜು ಹೇಳ್ಕೊಂಡ್ರು. ಆ ಬಳಿಕ ಅವರಿಗೆ ಬಹುಮಾನದ ಹಣವನ್ನ ನೀಡಲಾಯಿತು. ವಾಕ್ಮೇಟ್ ಫುಟ್ವೇರ್ ಕಡೆಯಿಂದ ಮಂಜುಗೆ 2 ಲಕ್ಷ ರೂಪಾಯಿ ಬಹುಮಾನ ಮೊತ್ತ ಬಂತು. ಇದನ್ನ ವೃದ್ಧಾಶ್ರಮಕ್ಕೆ ನೀಡಿ ಎಂಬರ್ಥದಲ್ಲಿ ಮಂಜು ಹೇಳಿದ್ರು. ಆ ಬಳಿಕ ಇಕೋ ಪ್ಲಾನೆಟ್ ಕಡೆಯಿಂದ ಮಂಜುಗೆ 1 ಲಕ್ಷ ರೂಪಾಯಿಯನ್ನ ನೀಡಲಾಯಿತು. ಇದನ್ನ ಯಾರಿಗ್ ನೀಡ್ತೀರಿ ಅಂತ ಸುದೀಪ್ ಕೇಳಿದ್ರು. ಅಪ್ಪ ಇದನ್ನ ಊರಿನ ಕಷ್ಟದಲ್ಲಿರುವವರಿಗೆ, ರೈತರಿಗೆ ನೀಡಿ ಅಂತ ಮಂಜು ಹೇಳಿದ್ರು. ಇದನ್ನು ಕೇಳಿ ಸುದೀಪ್ಗೆ ಸಿಟ್ಟೇ ಬಂತು. ಅಪ್ಪ ಅಂತ ಎದ್ದು ನಿಂತರಲ್ಲ, ಅವರೇ ರೈತರೇ, ಈ ಹಣವನ್ನ ನೀವೇ ಇಟ್ಕೊಳ್ಳಿ, ದಾನ ಧರ್ಮ ಬೇಕು, ದಡ್ಡತನ ಬೇಡ ಅಂತ ಸುದೀಪ್ ಹೇಳಿದ್ರು. ನಂತರ ಇದನ್ನ ತಪ್ಪು ತಿಳಿಬೇಡಿ ಅಂತ ಕೂಡ ಅವರು ಹೇಳಿದ್ದಾರೆ. 2 ಲಕ್ಷ ಕೊಡ್ತೀನಿ ಅಂದ್ರಲ್ವಾ, ಅದನ್ನ ನಾನು ಕೊಡ್ತೀನಿ. ಒಂದು ಸಂಸ್ಥೆ ಕಡೆಯಿಂದ ಗೌರವ ಪೂರ್ವಕವಾಗಿ ಬಂದಿದೆ ಎಂದಾಗ ಅದನ್ನ ಇಟ್ಕೊಳ್ಬೇಕು. ವೇದಿಕೆ ಮೇಲೆ ಸಂಪಾದಿಸಿದ್ದೀರಾ, ಅದನ್ನ ಇಟ್ಕೊಳ್ಳಿ ಅಂತ ಸುದೀಪ್ ಮಂಜುಗೆ ಸೂಚಿಸಿದ್ರು. ಸಂಗೀತ ಮೊಬೈಲ್ಸ್ ಕಡೆಯಿಂದ 50,000 ಗಿಫ್ಟ್ ವೋಚರ್ ಮಂಜುಗೆ ಸಿಕ್ಕಿದೆ. ಈ ಮೂಲಕ ಅವರಿಗೆ 3.5 ಲಕ್ಷ ರೂಪಾಯಿ ಸಿಕ್ಕಿರುವಂತದ್ದು. ಸದ್ಯ ಸುದೀಪ್ ಉದಾರತೆಯ ಬಗ್ಗೆ ಎಲ್ಲರೂ ಮೆಚ್ಚುಗೆ ಸೂಚಿಸುತ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.